ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸಾಮ್ನಸ್ತ್ರೈವಿಕ್ರಮಾರ್ಯಾತ್ ವ್ಯರಚಯದನುಭಾಷ್ಯಂ ಶತಗ್ರಂಥಕರ್ತಾ ಸೋದರ್ಯಂ ಸ್ವಂ ವಿರಕ್ತಂ ಯತಿಮಕೃತಮಃ ಸದ್ಗುಣಂ ವಿಷ್ಣುತೀರ್ಥಂ ವಾದೀಂದ್ರಂ ಪದ್ಮನಾಭಂ ಪ್ರಿಯಮತ ಚ ಪರಾಂ ಸದ್ಗುಣಾನ್ ಶ್ಲಾಘ್ಯ ಶಿಷ್ಯಾನ್ ಯೋನೇಕಾನ್ ಸದ್ಗೃಹಸ್ಥಾನಪಿ ಸವಿಜಯತೆ ಕಣ್ವತೀರ್ಥಾಂತಿಕಸ್ತಃ. ತುಂಬಾ ಸಂಗತಿಗಳನ್ನ ಈ ಪದ್ಯ ಹೇಳುತ್ತೆ ಆಚಾರ್ಯರ ಜೀವನದ ಬಗ್ಗೆ. ಸಾಮ್ನಃ ಏನಾಯ್ತು? ಆ ರಾಜ ಜಯಸಿಂಹನ ಆಶ್ರಯದಲ್ಲಿ ಅನೇಕ ದಿನಗಳ ಕಾಲ ಇರಬೇಕಾದ ಪ್ರಸಂಗ ಬಂದಾಗ ಅಲ್ಲಿಯ ಆಚರಣೆಗಳ ಬಗ್ಗೆ ವಿವರಣೆ ಬಂತು. ಹೇಗೆ ಅಲ್ಲಿ ಆಚಾರ್ಯರ ಉಪನ್ಯಾಸ ನಡೆಯಿತು, ಅದರ ತತ್ವ ಏನಾಗಿತ್ತು ಅನ್ನೋದನ್ನೂ ಹೇಳಿದ್ರು. ತ್ರಿವಿಕ್ರಮಪಂಡಿತಾಚಾರ್ಯರು ಸೋತು ಆಚಾರ್ಯರಿಗೆ ಶಿಷ್ಯರಾಗಿ ಬಿಟ್ರು. ತ್ರೈವಿಕ್ರಮಾರ್ಯಾತ್ ಸಾಮ್ನಃ, ನೂರಾರು ಗ್ರಂಥಗಳನ್ನ ರಚನೆ ಮಾಡಿದ್ರು ಆಚಾರ್ಯರು. ಅದರಲ್ಲಿ ತ್ರಿವಿಕ್ರಮಾಚಾರ್ಯಾತ್, ತ್ರಿವಿಕ್ರಮಾಚಾರ್ಯರ ಪ್ರಾರ್ಥನೆಯಂತೆ, ಸಾಮ್ನಃ ಪ್ರಾರ್ಥನೆಯಂತೆ ಅನುಭಾಷ್ಯಂ ವ್ಯರಚಯತ್, ಅನುಭಾಷ್ಯ ಅಂತ ಒಂದು ಕೃತಿಯನ್ನ ರಚನೆ ಮಾಡಿದ್ರು. ಅಂದಾಗೆ ಅನುಭಾಷ್ಯ ಆಚಾರ್ಯರ ಒಂದು ವಿಶೇಷ ಗ್ರಂಥ ಏನು ಅಂದ್ರೆ ಶಿಷ್ಯನ ಕೇಳಿಕೆಗೆ ಪ್ರೀತಿಯಿಂದ ಬರೆದದ್ದವರು. ಕೇಳಿದ್ರ ಅದರ ಜೊತೆಗೆ ಇನ್ನೂ ಒಂದು ಘಟನೆ ನಡೆದಿತ್ತಲ್ಲಿ. ತನ್ನ ಭಾಷ್ಯಕ್ಕೆ ನೀನು ರಚನೆ ಮಾಡಬೇಕು, ವ್ಯಾಖ್ಯಾನ ಬರಿಬೇಕು, ನನ್ನ ಭಾಷ್ಯಕ್ಕೆ ನೀನು ವಿವರಣೆ ಕೊಡಬೇಕು ಅಂತ ತತ್ವ ಪ್ರದೀಪವನ್ನ ಬರೀಲಿಕ್ಕೆ ಹೇಳಿದ್ರು. ನಾನ್ ನಿಂಗೆ ಅನುಭಾಷ್ಯ ರಚನೆ ಮಾಡಿ ಕೊಡ್ತೇನೆ, ನೀನು ಕೂಡ ಭಾಷ್ಯವನ್ನು ಅನುಸರಿಸಿ ಬರಿಬೇಕು ಒಂದಿಷ್ಟು. ತ್ರಿವಿಕ್ರಮಾಚಾರ್ಯರಿಂದ ಬರೆಸಿದ, ಮಧ್ವಾಚಾರ್ಯರು ಕೂಡ ಬರೆಸಿದ್ರು.
ಮುಂದೆ ಸೋದರ್ಯಂ, ಸ್ವಂ ಸೋದರ್ಯಂ, ಎಂಥ ಸೋದರ್ಯಂ? ವಿರಕ್ತಂ ಸೋದರ್ಯಂ. ಕಿಂ ಅಕರೋತ್ ಯತಿಂ ಅಕೃತ. ವಿರಕ್ತನಾಗಿ ಸನ್ಯಾಸವನ್ನ ಬಯಸಿ ಬಂದಂತಹ ತನ್ನ ಸೋದರ ಗುಣದಿಂದ ತುಂಬಿಕೊಂಡಿದ್ದ ಅನ್ನುವ ಕಾರಣಕ್ಕೆ ಸನ್ಯಾಸ ದೀಕ್ಷೆ ಕೊಟ್ಟರು ಹೊರತು ತನ್ನ ತಮ್ಮ ಅನ್ನುವುದಕ್ಕೆ ಕೊಟ್ಟದ್ದೇ ಅಲ್ಲ. ಅವರಿಗೆ ಆ ರೀತಿಯಾದ ಬಾಂಧವ್ಯ ಯಾವತ್ತೂ ಇರಲಿಲ್ಲ. ಆ ಹಾಗಿದ್ದಿದ್ರೆ ಬೇರೆ ಯಾರಿಗೂ ದೀಕ್ಷೆನೆ ಕೊಡಬಾರ್ದಿತ್ತು, ಅವರೊಬ್ಬರಿಗೆ ಕೊಟ್ಟು ಬಿಟ್ಟು ಬಿಡಬೇಕಿತ್ತು. ಹತ್ತರೊಟ್ಟಿಗೆ ಹನ್ನೊಂದು ಅನ್ನುವ ಹಾಗೆ ಅರ್ಹ, ಗುಣವಂತ, ಸನ್ಯಾಸದ ಬಯಕೆ ಇದೆ, ವಿರಕ್ತಿ ಇದೆ ಅನ್ನೋದನ್ನ ಗಮನಿಸಿ ದೀಕ್ಷೆಯನ್ನು ಕೊಟ್ಟರು. ವಿಷ್ಣು ತೀರ್ಥ ಅನ್ನುವ ಹೆಸರು ಬಂತು. ವಿಷ್ಣು ತೀರ್ಥ ಅನ್ನೋದು ಸ್ವತಃ ಆಚಾರ್ಯರೇ ದೀಕ್ಷೆ ಕೊಟ್ಟಾಗ ಕೊಟ್ಟ ಹೆಸರು. ಇನ್ನೊಬ್ಬರಿದ್ರು ಪ್ರಿಯ ಶಿಷ್ಯ, ಇವರಾದ್ಮೇಲೆ ಬಂದವರು, ಅತ್ಯಂತ ನಿಪುಣರು ವಾದದಲ್ಲಿ, ಶೋಭನ ಭಟ್ಟ ಅಂತ ಅವರ ಹೆಸರು. ಆಚಾರ್ಯ ಜೊತೆಗೆ ಇದ್ರು ನರ್ಮದಾ ತೀರದಲ್ಲಿ, ಸಕಲ ಶಾಸ್ತ್ರಾರ್ಥಗಳನ್ನು ಚೆನ್ನಾಗಿ ಬಲ್ಲವರಾಗಿ. ಆದ್ರೆ ಸಹಜವಾದ ವಾದದ ವೈಖರಿಗೆ ಸೋತು ಇದು ಸತ್ಯ, ಇದರಲ್ಲೇ ಶ್ರೇಷ್ಠತೆಯನ್ನ ಪಡೀಲಿಕ್ಕೆ ಸಾಧ್ಯ ಅಂತ ಕನ್ವಿನ್ಸ್ ಆಗಿ ಆಚಾರ್ಯರ ಜೊತೆಗೆ ಬಂದಿದ್ರು. ಬಳಿಕ ಆಚಾರ್ಯರ ಕರುಣೆಗೆ ಪಾತ್ರವಾಗಿ ಪದ್ಮ ಪದ್ಮನಾಭ ತೀರ್ಥ ಅನ್ನುವ ಹೆಸರಿನಿಂದ ದೀಕ್ಷೆಯನ್ನು ಪಡೆದರು. ಆಚಾರ್ಯರೇ ಕರೆದು ಕೊಟ್ರು, ಸದ್ಗುಣಂ ಮಹಾಸದ್ಗುಣಂ ವಿಷ್ಣು ತೀರ್ಥಂ, ಮಹಾಸದ್ಗುಣವಂತನಾದಂತಹ ತಮ್ಮನಿಗೆ ವಿಷ್ಣು ತೀರ್ಥ ಅಂತ ಹೆಸರು ಕೊಟ್ರೆ, ವಾದಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಗುಣವಂತಿಕೆ ಹಿರಿತನವನ್ನು ಹೊಂದಿದ್ದ ಪದ್ಮನಾಭರನ್ನ ತನ್ನ ಶಿಷ್ಯರಲ್ಲಿ ಮತ್ತೊಬ್ಬನನ್ನಾಗಿಸಿಕೊಂಡ್ರು. ಪ್ರಿಯಂ, ಅತ್ಯಂತ ಹತ್ತಿರದ ಬಂಧುವಿನಂತೆ ಕಂಡ್ರು, ಸನ್ಯಾಸ ದೀಕ್ಷೆ ಇಟ್ರು. ಅಥ ಪರಾನ್ನ ಸದ್ಗುಣಾನ್ ಶ್ಲಾಘ್ಯ ಶಿಷ್ಯಾನ್ ಯೋ ಅನೇಕಾನ್ ಸದ್ಗೃಹಸ್ಥಾನಪಿ, ಜ್ಞಾನಭಕ್ತಿ ವೈರಾಗ್ಯ ಮೊದಲಾದ ಗುಣದಿಂದ ಕೂಡಿದ್ದ ಇನ್ನೂ ಅನೇಕ ಯೋಗ್ಯ ಶಿಷ್ಯರಿಗೆ ಸನ್ಯಾಸವನ್ನ ಕೊಟ್ಟರು.
ಇನ್ನು ಯೋಗ್ಯ ಗೃಹಸ್ಥರನ್ನು ತನ್ನ ಶಿಷ್ಯರಾಗಿ ಇಟ್ಟುಕೊಂಡಿದ್ರು. ಸದ್ಗೃಹಸ್ಥಾನಪಿ ಅಂದ್ರೆ ತ್ರಿವಿಕ್ರಮ ಪಂಡಿತರು, ನಾರಾಯಣ ಪಂಡಿತರು. ಹೀಗೆ ನಾರಾಯಣ ಪಂಡಿತರು ಆಗ ಇನ್ನೂ ಗೃಹಸ್ಥರಾಗಿರ್ಲಿಲ್ಲ, ತುಂಬಾ ಎಳೆ ವಯಸ್ಸು, ನೋಡಿರ್ತಾರೆ. ಯಾಕೆಂದ್ರೆ ಆ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಆಚಾರ್ಯರನ್ನು ಭೇಟಿಯಾಗುವಾಗ ಆಚಾರ್ಯರಿಗಿಂತ ಹೆಚ್ಚು ವಯಸ್ಸಾಗಿತ್ತು ಅಂತ ಗೊತ್ತಾಗುತ್ತೆ. ಆದ್ರಿಂದಾಗಿ ಅವರ ಜೊತೆಗೆ ಮಗನೂ ಬೆಳೆದು ನಿಂತಿದ್ದಾದ್ರಿಂದಾಗಿ ಆಚಾರ್ಯರನ್ನ ನೋಡಿದ್ದಾರೆ ಚೆನ್ನಾಗಿ. ಅದು ನೋಡಿದ್ದಾರೆ ಅಂತ ಗೊತ್ತಾಗುವುದು ಹದ್ನಾಲ್ಕನೇ ಸರ್ಗದ ಕಥೆಯಲ್ಲಿ. ಅಂದ್ರೆ ಪ್ರತಿಯೊಂದು ಡೀಟೇಲ್ ಅನ್ನು ಅಲ್ಲಿ ಅವರು ವರ್ಣನೆ ಮಾಡ್ತಾರೆ. ಅಂದ್ರೆ ಒಂದು ಸಮಾಜ ತನ್ನ ಪರವಾಗಿ ಒಬ್ಬ ವಾದಕ್ಕೆ ನಿಲ್ಲಬೇಕು ಅಂತ ಗುರುತಿಸುವಾಗ ಯಾರೋ ಸಾಮಾನ್ಯರನ್ನ, ನಿನ್ನೆ ಮೊನ್ನೆ ಗುರುಕುಲದಲ್ಲಿ ಸ್ನಾತಕರಾದವರನ್ನೆಲ್ಲ ಮುಂದೆ ಕಳಿಸಲ್ಲ. ಆ ಶಾಸ್ತ್ರದಲ್ಲಿ ಪಳಗಿದವರು, ಅನುಭವಸ್ಥರು, ತುಂಬಾ ಕಾಲದಿಂದ ಅದನ್ನೇ ಪ್ರಾಕ್ಟೀಸ್ ಮಾಡಿದವರು, ಅಂಥವ್ರನ್ನು ಮಾತ್ರ ವಾದಕ್ಕೆ ಕಳುಹಿಸಿಕೊಡುವುದಾದ್ರಿಂದ ಆ ರೀತಿ ಸ್ಥಾನದಲ್ಲಿ ಇದ್ದವರು ವಯಸ್ಸಾಗಿಯೇ ಇರ್ಬೇಕು. ಆದ್ರಿಂದ ಅಂತಹ ಇನ್ನೂ ಅನೇಕ ಗೃಹಸ್ಥ ಶಿಷ್ಯರಿದ್ರು. ಈಗ ಅವರನ್ನ ಸನ್ಯಾಸಿಗಳು ಅಂತ ಅಂದುಕೊಂಡು ಅಲ್ಲಿರುವ ಯಾವುದೋ ತುಳಸಿ ಕಟ್ಟೆಯೋ ಏನನ್ನೋ ಅವರ ವೃಂದಾವನ ಅಂತ ಪರಿಗಣಿಸಿ ಕಣ್ವತೀರ್ಥದಲ್ಲಿ ಅಲ್ಲ, ಕಾವು ಮಠದಲ್ಲಿ ಆ ಅವರನ್ನು ಪರಿಚಯಿಸ್ತಾರೆ. ವಸ್ತುತಃ ಉಲ್ಲೇಖ ಇಲ್ಲ ಎಲ್ಲೂ ಅವರು ಸನ್ಯಾಸಿಗಳಾದ್ರು ಅನ್ನೋದಕ್ಕೆ. ಸದ್ಗೃಹಸ್ಥರಾಗಿದ್ರು ಅನ್ನೋದನ್ನ ನಾರಾಯಣ ಪಂಡಿತರು ಹೇಳುತ್ತಾರೆ. ಹೀಗೆ ಇನ್ನು ಅನೇಕ ಸದ್ಗ್ರಹ ಸದ್ಗೃಹಸ್ಥರೆಲ್ಲ ಇದ್ರು. ತ್ರಿಪಂಡಿತಾಚಾರ್ಯರು ಸನ್ಯಾಸಿಗಳಾಗಿದ್ರೆ, ಆಚಾರ್ಯರ ಶಿಷ್ಯರಾಗಿದ್ರೆ, ಆಚಾರ್ಯರ ಕೈಯಿಂದ ದೀಕ್ಷೆಯನ್ನು ಪಡೆದಿದ್ರೆ ಅದರ ಉಲ್ಲೇಖ ಖಂಡಿತ ಮಾಡ್ತಾರೆ. ಯಾಕಂದ್ರೆ ಇಷ್ಟು ಡೀಟೇಲ್ ಕೊಟ್ಟವರು ಇದನ್ನು ಹೇಳ್ತಿದ್ರು. ಸರಿ, ಇಲ್ಲಿ ಹೇಳಿಲ್ಲ ಅಂದ್ರು ಮಧ್ವ ವಿಜಯದಲ್ಲಾದ್ರೂ ಉಲ್ಲೇಖ ಮಾಡ್ಬೇಕಿತ್ತು, ಮಾಡ್ಲಿಲ್ಲ. ಮುಂದೆ ಅನೇಕ ಗೃಹಸ್ಥರನ್ನ ಶಿಷ್ಯರನ್ನಾಗಿ ಸ್ವೀಕರಿಸಿ ಅನುಗ್ರಹಿಸಿದ ಬಳಿಕ ಕಣ್ವತೀರ್ಥದ ಪಕ್ಕದಲ್ಲಿ ಒಂದು ತಾಂತ್ಯ ಅಂತ ಮಠ ಇತ್ತು, ತಾಂತ್ಯ ಮಠ. ಅಲ್ಲಿ ಚಾತುರ್ಮಾಸ್ಯವನ್ನ ಕಳೆದ್ರು. ಅಂತಹ ಮಧ್ವಾಚಾರ್ಯರು ಜ್ಞಾನಿಗಳಲ್ಲಿ ಅತ್ಯಂತ ಹಿರಿಯರು ಅಂತ ಅನ್ನಿಸಿದ್ದಾರೆ. ವಿಜಯತೆ ಸವಿಜಯತೆ, ಅವರು ಜ್ಞಾನಿಗಳಲ್ಲಿ ಹಿರಿಯರು. ಯಾಕಂದ್ರೆ ಇಷ್ಟು ಜ್ಞಾನಿಗಳಿಗೆ ಉಪದೇಶ ಕೊಟ್ಟಾಗ, ಇಷ್ಟು ಮಂದಿಗೆ ವೇದಾಂತದ ಚಿಕಿತ್ಸೆಯನ್ನ ಕೊಟ್ಟವರು ಅಂತಂದ್ಮೇಲೆ ಅಷ್ಟು ಜ್ಞಾನದಿಂದ ಹಿರಿಯರಾಗ್ಲೇಬೇಕಲ್ವಾ? ಇಲ್ಲದೆ ಇದ್ರೆ ಆ ಶಕ್ತಿ ಅವರಲ್ಲಿ ಹೇಗ್ ಬರ್ತಿತ್ತು? ತನ್ನಲ್ಲಿ ಇದ್ದ ಶಕ್ತಿಯನ್ನೇ ಇನ್ನೊಬ್ಬರಿಗೆ ಧಾರೆ ಇರಲಿಕ್ಕೆ ಸಾಧ್ಯ. ಸಾಮ್ನಸ್ತ್ರೈ ವಿಕ್ರಮಾರ್ಯಾತ್ ವ್ಯರಚಯದನು ಭಾಷ್ಯಂ ಶತಗ್ರಂಥಕರ್ತ ಸೋದರ್ಯಂ ಸ್ವಂ ವಿರಕ್ತಂ ಯತಿಮಕೃತ ಮಹಾಸದ್ಗುಣಂ ವಿಷ್ಣುತೀರ್ಥಂ ವಾದೀಂದ್ರಂ ಪದ್ಮನಾಭಂ ಪ್ರಿಯಮಥ ಚ ಪರಾನ್ ಸದ್ಗುಣಾನ್ ಶ್ಲಾಘ್ಯ ಶಿಷ್ಯಾನ್ ಯೋನೇಕಾನ್ ಸದ್ಗೃಹಸ್ಥಾನಪಿ ಸ ವಿಜಯತೆ ಕಣ್ವತೀರ್ಥಾಂತಿಕಸ್ತ. ಇನ್ನೊಮ್ಮೆ ನಿಧಾನ ಓದ್ತೇನೆ, ಕಣ್ಣಾಡಿಸಿ. ಸಾಮ್ನಸ್ತ್ರೈವಿಕ್ರಮಾರ್ಯಾತ್ ವ್ಯರಚಯದನು ಭಾಷ್ಯಂ ಶತಗ್ರಂಥಕರ್ತ ಸೋದರ್ಯಂ ಸ್ವಂ ವಿರಕ್ತಂ ಯತಿಮಕೃತ ಮಹಾ ಸದ್ಗುಣಂ ವಿಷ್ಣುತೀರ್ಥಂ ವಾದೀಂದ್ರಂ ಪದ್ಮನಾಭಂ ಪ್ರಿಯಮಥ ಚ ಪರಾನ್ ಸದ್ಗುಣಾನ್ ಶ್ಲಾಘ್ಯ ಶಿಷ್ಯಾನ್ ಯೋನೇಕಾನ್ ಸದ್ಗೃಹಸ್ಥಾನಪಿ ಸ ವಿಜಯತೆ ಕಣ್ವತೀರ್ಥಾಂತಿಕಸ್ಥ. ಕಣ್ವತೀರ್ಥದ ಬಳಿ ಇದ್ದ ತಾಂತ್ಯಮಠದಲ್ಲಿ ಅವರು ಚಾತುರ್ಮಾಸ್ಯವನ್ನ ಕೂತು ಇನ್ನೂ ಅನೇಕ ಸದ್ಗೃಹಸ್ಥರನ್ನೆಲ್ಲ ತನ್ನಲ್ಲಿ ಶಿಷ್ಯನನ್ನಾಗಿಸಿಕೊಂಡ್ರು. ಪಾಠಕ್ಕೆ ಬರ್ತಾ ಇದ್ದವರನ್ನೆಲ್ಲ ಕಾಳಜಿಯಿಂದ ಕಂಡ್ರು ಅನ್ನೋದು ನಮಗೆ ಒಟ್ಟು ಈ ಶ್ಲೋಕದಿಂದ ಗೊತ್ತಾಗುವ ಸಂಗತಿ. ಇಷ್ಟು ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ನಾಳೆ ಮುಂದಿನ ಶ್ಲೋಕ ನೋಡೋಣ. ಇನ್ನೊಂದು ಮೂರು ಶ್ಲೋಕ ಆದ್ರೆ ಆ ಮುಗಿಯತ್ತೆ ಪೂರ್ತಿ.